ವರದಿ ಶಾಂತಿನಾ ಜಿ ಮಗ್ದೂಮ್ ಎಸ್ ಎಂ ನೈನ್ ಟಿವಿ ಕನ್ನಡ ದೊಡ್ಡ ಆಕ್ಸಿಡೆಂಟ್ ಆಗಿದೆ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡಿ ಜಸ್ಟ್ ಆಗಿದೆ ನಾನು ಇವರಿಂದನೇ ಇದ್ದೆ ಪೂರ್ತಿ ಗಾಡಿ ಹೋಗ್ತಿದ್ದೆ ಪೂರ್ತಿ ಕಿತ್ಕೊಂಡ್ ಬಂದ್ಬಿಟ್ಟಿದ್ದ ಅದೇ ಕಟ್ಟೋಡಿ ಬೇಕಾದ್ರೆ ಫುಲ್ ಗಾಡಿ ಸ್ಪೀಡ್ ಇತ್ತು ಒನ್ ಫಾರ್ಟಿ ಮೇಲೆ ಇತ್ತು ಅಂತ ಜಾಸ್ತಿ ಪೂರ್ತಿ ಅಣ್ಣ ಯಾರಿಗೇನಾಗಿಲ್ವಾ ಗಾಡಿ ಪೂರ್ತಿ ಸ್ಕಾರ್ಪಿಯೋ ಕಂಟ್ರೋಲ್ ಇಲ್ಲದೆ ಮಹೇಂದ್ರ ಅದು ಒನ್ ಫಾರ್ಟಿ ಒನ್ ಫಿಫ್ಟಿ ಬಂದಿದ್ದು ಈ ಕಡೆಯಿಂದ ಬಂದಿದ್ದು ಮೈಸೂರಿಂದಾನೆ ಬಂದಿದ್ದು ಅಲ್ಲಿ ಕಂಟ್ರೋಲ್ ಸಿಗದೆ ಆಪೋಸಿಟ್ ಬಂದ್ಬಿಟ್ಟು ಡಿವೈಡ್ ಓಡ್ಕೊಂಡು ಬಿದ್ದರು ಪಾಪ ಡಿ ಸಿ ಎಮ್ಗೆ ಪ್ರೊಟೆಕ್ಷನ್ ಬಂದಿದ್ದು ಡಿ ಸಿ ಎಂ ಇದ್ದಾರೆ એ ડબલ નો ડબલ ઓ બ્યાગેનો દીયા બળા હે નહી લા કી પાટ કે